ಅಲ್ಲಿಂದ ಇಷ್ಟು ದೂರ ನಡ್ಕೊಂಡು ಬಂದ್ಯಾ, ಯಾರೂ ಸಿಗಲೇ ಇಲ್ಲ. ಏನ ಧ್ವನಿ ಕೇಳಾಕತ್ತೈತಿ ಆಟೋದತ್ರ, ಯಾರ ಅದಾರನ ನೋಡ್ತೇನೆ.
ಯಮ್ಮ, ಎಲ್ಲಿಗೆ ಹೋಗ್ಬೇಕಿತ್ತು?
ಅಯ್ಯಪ್ಪ, ನಾನು ಎಲ್ಲಿಗೂ ಹೋಗಕ್ಕಿಲ್ಲಪ್ಪ. ನನ್ನ ಮೊಮ್ಮಗಳಿಗೆ ಒಂದಿಟ್ಟು ಫೋನ್ ಮಾಡ್ಬೇಕಿತ್ತು. ಅದಕ್ಕೆ ನಿಮ್ಮ ತಾವ ಒಂದಿಟ್ಟು ಫೋನ್ ಇದ್ರ ಈ ನಂಬರ್ಗೆ ಒಂದಿಟ್ಟು ಫೋನ್ ಮಾಡಿಕೊಡ್ರಿಯಪ್ಪ.
ಹೌದಾ ಯಮ್ಮ, ನಾ ಹಸ್ತಂತ ಇಲ್ಲಿ. ಏ ದೋಸ್ತ, ನೀನೇನ್ ಹಸ್ತಿದಿ? ತಾ ಇಲ್ಲಿ ನಂಬರ್, ನಾನ್ ಹಸ್ತಾನೆ ಅಂತ. ಅಲ್ಲ, ಮುದುಕಿನ ಹಿಂಗಿರಬೇಕಾದ್ರ ಇನ್ನ ಮುದುಕಿ ಮೊಮ್ಮಗಳು. ಈಗ ನಂಬರ್ ಸಿಗ್ತತಿ, ಆಮೇಲೆ ಹುಡುಗಿನ ಸಿಗ್ಬಹುದಲ್ಲ ಮಜಾ ಮಾಡಾಕ.
ಹಲೋ ಯವ್ವ ಲಕ್ಷ್ಮಿ, ನಾನೇವ ನಿಮ್ಮಮ್ಮ ಮಾತಾಡೋದು. ಹ್ಞೂ ಹಲೋ ಯಮ್ಮ. ಅಲ್ಬೇ ಮನೆಗೆ ಯಾರು ಬಂದಾರ? ಯಾರ್ದಿದು ಫೋನ್? ಇಲ್ಲ ಮಗಳ, ನಾನು ಮನೆಯಾಗಿಲ್ಲ. ನಿಮ್ಗೆ ಫೋನ್ ಹಚ್ಚಿಸಿದ್ರಾತಂತ ಹೇಳಿ ಒಂದಿಟ್ಟು ಮುಂದೆ ಬಂದೆ. ಇಲ್ಲಿ ನಾಲ್ಕು ಹುಡುಗರು ನಿಂತಿದ್ರು. ಅವ್ರನ್ನ ನೋಡಿ ಯಪ್ಪ ಈ ನಂಬರ್ಗೆ ಒಂದಿಟ್ಟು ಫೋನ್ ಹಚ್ಕೊಡ್ರಿ ಅಂತ ಹೇಳಿದೆ. ಪಟಗ್ಗನ ಹಚ್ಚಿ ಕೊಟ್ಬಿಟ್ರು ನೋಡು, ಎಂಥ ಚಲೋ ಹುಡುಗರು ವಾಯವ್ವ. ಅಲ್ಲ ಮಗಳ, ಮತ್ತು ನಿಮ್ಮಪ್ಪಗ ಈಗ ಹೆಂಗೈತಂತ? ಡಾಕ್ಟರು ಏನಂತಂದ್ರು? ಆರಾಮಾಕತ್ತಂತ? ಯಾವಾಗ ದವಾಖಾನಿಂದ ಕಳಿಸ್ತಾರಂತ? ಹ್ಞೂ ಬೇಯಮ್ಮ, ಆರಾಮಾಗಕತ್ತೈತಿ. ಡಾಕ್ಟರು ರೊಕ್ಕ ಕಟ್ಟಾಕ ಹೇಳಾಕತ್ಯಾರ. ನನ್ನ ಕಡೆ ಇದ್ದಿದ್ದು ಎಲ್ಲ ಖಾಲಿ ಆಗಿಬಿಟ್ಟಾವು. ಮತ್ತ ಯಮ್ಮ, ನನಗೆ ಕಾಲೇಜಿಗೆ ಕಟ್ಟಕಂತ ಹೇಳಿ ರೊಕ್ಕ ಇಟ್ಟಿತ್ತಲ್ಲ, ಅವನ್ನ ತಗೊಂಬಂದು ಅಪ್ಪನ ದವಾಖಾನೆಗೆ ಕಟ್ಟಿಬಿಡ್ತಾನೆ. ಮೊದಲ ಅಪ್ಪ ಆರಾಮಾಗಿ ಮನೆಗೆ ಬಂದ್ರೆ ಸಾಕು, ಆಮೇಲೆ ಕಾಲೇಜದು ವಿಚಾರ ಮಾಡೋಣಂತ. ಯವ್ವ ಮಗಳ, ನೀನೇನೀಗ ಮನೆಗೆ ಬರಕ್ ಹೋಗ್ಬೇಡ. ನಾನು ರೊಕ್ಕ ತಗೊಂಡ ಬಂದೇನಿ. ಈ ತಮ್ಮಗಳಿಗೆ ನಿನ್ನ ನಂಬರ್ ಕೊಟ್ಟು ನೀ ಅಂತಿದ್ದಲ್ಲ ಫೋನ್ ಪೇ ಮಾಡಿಸಂತ ಹೇಳಿ, ಅದನ್ನ ಮಾಡಿಸಿ ಬಿಡ್ತೇನೆ. ಆ ರೊಕ್ಕ ತಗೊಂಡು ದವಾಖಾನೆ ಕಟ್ಟಿ ನಿಮ್ಮಪ್ಪನ ಮನೆಗೆ ಕರ್ಕೊಂಬಾರವ. ಹ ಅಯ್ಯಪ್ಪ ತಮ್ಮ, ನೀ ಏನೀಗ ಫೋನ್ ಮಾಡಿಕೊಟ್ಟಿದ್ದಿಲ್ಲ, ಈ ನಂಬರಿಗೆ ಆ ರೊಕ್ಕ ಹಾಕಿಬಿಡಿಯಪ್ಪ. ಇದನ್ನ ನಿನಗ ಪುಣ್ಯ ಬರ್ತೈತಿ.
ಅಲ್ಲ ಅಲ್ಲ ಅಲ್ಲ, ಹ್ಞೂ ಯಮ್ಮ, ನಾ ಹಾಕ್ತೇನೆ ತಗೋ. ಈ ರೊಕ್ಕ ನಿನ್ ಮೊಮ್ಮಗಳಿಗೆ ಹೋಗಿ ಮುಟ್ತತಿ. ನೀನಿನ್ನ ಮನೆಗೆ ನಡಿ, ಯಾ ಚಿಂತೆ ಮಾಡಕ್ ಹೋಗ್ಬೇಡ.
ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿಪ್ಪ ಯಪ್ಪ. ನನ್ನ ಮಗ ಆರಾಮಾಗಿ ಮನೆಗೆ ಬಂದ್ರೆ ಸಾಕು. ನಾನೇನು ಹೊಕ್ಕನ ತಮ್ಮ.
ನೋಡು ದೋಸ್ತ, ಅದೃಷ್ಟ ಅನ್ನೋದು ಇದಕ್ಕ. ಅಲ್ಲ, ಹುಡುಗಿ ನಂಬರ್ ಸಿಗೋದಲ್ದನ ಖರ್ಚು ಮಾಡಾಕ ಕೈ ತುಂಬ ರೊಕ್ಕನೂ ಆತ. ಹಾ ದೋಸ್ತ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ. ಮುದುಕಿ ಮತ್ತ ಮೊಮ್ಮಗಳು ಯಾ ಕಷ್ಟದಾಗದಾರೇನ, ದವಾಖಾನಿ ಬೇರೆ ಅನ್ನಕತ್ತಿದ್ರು. ಅಲ್ಲಿ ಯಾ ಜೀವ ಹೋರಾಟ ಮಾಡಾಕತ್ತೈತೆ ಏನ, ರೊಕ್ಕದಿಂದ ಆ ಜೀವ ಉಳಿದ್ರ ಸಾಕಾಗಿರ್ತೈತಿ. ಹಂಗೆಲ್ಲ ಅನ್ನಕ್ ಹೋಗ್ಬೇಡ ದೋಸ್ತ. ಆ ಹುಡುಗಿ ನಂಬರ್ಗೆ ಆ ರೊಕ್ಕ ಹಾಕಿಬಿಡ. ಹೇ ದೋಸ್ತ, ಸರಿಲೇಪ ಸರಿ. ಅಲ್ಲ, ಅದೃಷ್ಟ ಹುಡುಕೊಂಡ ನಾನಿದ್ದಲ್ಲೇ ಬಂದ್ ಹೊತ್ನ್ಯಾಗ ಅದೇನ ಅಂತಾರಲ್ಲ, ಕಾಲಿಲ್ಲಿ ಒದಿ ಅಂದಂಗಾತಂತ. ಯಪ್ಪ, ನನಗಂತೂ ಮಜಾ ಮಾಡಾಕ ರೊಕ್ಕ ಸಿಕ್ಕತಿ. ನಾನಿನ್ನ ಹೊರಡ್ತೇನೆ. ಸರಿ ಸರಿ, ಹಾದಿ ಬಿಡು.
ನೋಡು ದೋಸ್ತ, ಆ ಮುದುಕಿಗೆ ಅನ್ಯಾಯ ಮಾಡಾಕ ದೇವ್ರಿಗೂ ಮನಸ್ಸಿಲ್ಲ. ಹುಚ್ಚ ಇಲ್ಲ ರೊಕ್ಕ ಚೀಟಿ ಕೆಡ್ಕೊಂಡು ಹೋಗ್ಬಿಟ್ಟಾನ. ಮೊದಲ ಆ ಹುಡುಗಿ ನಂಬರ್ಗೆ ರೊಕ್ಕ ಹಾಕ್ತಾನೆ. ಪಾಪ ಯಾಕಷ್ಟಾಗದಾರ ಏನ. <laughs> ಯಾಕೋ ದೋಸ್ತ ನಗಾಕತ್ತಿದಿ? ನೋಡಿದೇನೆ, ಮತ್ತೊಬ್ರಿಗೆ ಅನ್ಯಾಯ ಮಾಡ್ಬೇಕಂತಂದ್ರ ಅನ್ಯಾಯ ಮಾಡಕ ದೇವ್ರ ನಮ್ಮ ಬೆನ್ನ ಹಿಂದೆ ಇನ್ನೊಬ್ರನ್ನ ಕಳ್ಸಿರ್ತಾನಂತ. ಮಗ ಆ ಮುದುಕಿಗೆ ಮೊಮ್ಮಗಳಿಗೆ ಅನ್ಯಾಯ ಮಾಡಕ್ ನೋಡಿದ. ಮುಂದ್ ಹೋಗಿ ಆಕ್ಸಿಡೆಂಟ್ ಆಗಿ ಬಿದ್ದಾನಂತ. ದವಾಖಾನಿಗೆ ಅಡ್ಮಿಟ್ ಮಾಡ್ಯಾರಂತ. ಸೀರಿಯಸ್ ಐತೆ ಅಂತ ಮಾರಾಯ. ಇವಾಗ ಅನ್ಯಾಯಕ್ಕ ಅನ್ಯಾಯ ಬೆನ್ನ ಹಿಂದ ಕಟ್ಟಿಟ್ಟು ಬುತ್ತಿ. ಹ.